ಬರದಲ್ಲಿಯೂ ತುಂಬಿ ತುಳುಕುತ್ತಿರುವ ಕೆರೆ, ಕೆರೆ ತುಂಬಿದ್ರೂ ತಪ್ಪಲಿಲ್ಲ ಗ್ರಾಮಸ್ಥರ ನೀರಿನ ಬವಣೆ. ನೀರು ಕಲುಷಿತಗೊಂಡಿದ್ರೂ ತಲೆ ಕೆಡಿಸಿಕೊಳ್ಳದ ಜಿಲ್ಲಾಡಳಿತ. ಅಂದ ಹಾಗೆ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು Chitradurga ತಾಲೂಕಿನ ಕೆ ಬಳ್ಳೆಕಟ್ಟೆ ಗ್ರಾಮದಲ್ಲಿ. ಹೌದು, ಕೆ ಬಳ್ಳೆಕಟ್ಟೆ ಗ್ರಾಮದ ಹೊರವಲಯದಲ್ಲಿರುವ ಕಾತ್ರಾಳ್ ಕೆರೆ ಬರದಲ್ಲೂ ತುಂಬಿ ತುಳುಕುತ್ತಿದೆ. ಆದರೆ ಕೆರೆ ನೀರನ್ನ ಬಳಕೆ ಮಾಡದ ಸ್ಥಿತಿ ಈಗ ಎದುರಾಗಿದೆ. ಕಾತ್ರಾಳ್ ಕೆರೆಗೆ ಭರಮಸಾಗರ ಏತ ನೀರಾವರಿ ಮೂಲಕ ನೀರು ಹರಿಸಲಾಗಿದೆ. ಹೀಗಾಗಿ ಭೀಕರ ಬರಗಾಲದಲ್ಲೂ ಕೆರೆ ತುಂಬಿ ತುಳುಕುತ್ತಿದೆ. ಆದರೆ ಬರ ನೀಗಿಸಬೇಕಿದ್ದ ಕೆರೆಯಲ್ಲಿ ಘನತ್ಯಾಜ್ಯ ತುಂಬಿ ಹೋಗಿದೆ. ನೀರು ಸಂಪೂರ್ಣವಾಗಿ ಕಲುಷಿತಗೊಂಡಿದೆ. ಜೊತೆಗೆ ಕೆರೆ ನೀರಿಗೆ ಸತ್ತ ಕೋಳಿಗಳ ತ್ಯಾಜ್ಯವನ್ನು ಸಹ ಸುರಿಯಲಾಗುತ್ತಿದೆ. ದುರ್ವಾಸನೆ ಆರಂಭವಾಗಿ ಬಿಟ್ಟಿದೆ. ಈ ಕುರಿತು ಸಣ್ಣ ನೀರಾವರಿ ಇಲಾಖೆ ಮತ್ತು ಜಿಲ್ಲಾಡಳಿತಕ್ಕೆ ಮನವಿಯನ್ನ ಮಾಡಿದರೂ ಕೂಡ ಏನು ಪ್ರಯೋಜನವಾಗಿಲ್ಲ. ಈ ಕುರಿತು ಗ್ರಾಮಸ್ಥರಾದ ಮೇಘರಾಜ ಹೇಳಿದ್ದು ಹೀಗೆ.
ಘನತ್ಯಾಜ್ಯಗಳನ್ನು ಬಳಸಿರ್ತಕ್ಕ ಘನತ್ಯಾಜ್ಯಗಳನ್ನು ತಂದು ಕೆರೆ ಸುತ್ತಮುತ್ತ ಬಿಸಾಕ್ತಿದ್ದಾರೆ. ಕೆರೆ ಒಳಗೆ ಹಾಸ್ಪಿಟ್ಲರ್ ಇರ್ಬೋದು, ಆಮೇಲಿಂದ ಇಲ್ಲೊಂದು ಸುತ್ತಮುತ್ತ ಒಂದು 6-8 ಕೋಳಿ ಫಾರಮ್ ಇದ್ದಾವೆ. ಆ ಎರಡು ಅದರಲ್ಲಿ ಹೈಟೆಕ್ ಇದ್ದಾವೆ. ಅವರು ಏನು ಮಾಡ್ತಾರೋ ನಮಗೆ ಮಾಹಿತಿ ಇಲ್ಲ. ಆಮೇಲಿಂದ ಈ ಸಣ್ಣ ಪುಟ್ಟ ಕೋಳಿ ಫಾರಮ್ಗಳವರು ಸತ್ತು ಕೋಳಿಗಳನ್ನ ತಂದು ನೀರೊಳಗೆ ಹಾಕ್ತಾರೆ. ಅವು ಆಮೇಲಿಂದ ಅದರಲ್ಲಿ ಆ ಸತ್ತು ಕೋಳಿ ತಂದು ಹಾಕಿದಾಗ ಆ ನೀರು ಕಲುಷಿತ ಆಗುತ್ತೆ. ಅವು ಕೋಳಿ ಯಾವುದರಿಂದ ಸತ್ತಿರ್ತವೆ, ಏನು ರೋಗ ಬಂದು ಸತ್ತಿದ್ದಾವೋ ಏನೋ ಅನ್ನೋದು ಮಾಹಿತಿ ಅವ್ರಿಗೂ ಇರೋಲ್ಲ, ನಮಗೂ ಗೊತ್ತಾಗಲ್ಲ. ಆ ಒಂದು ನೀರನ್ನು ನಾವು ಕುಡಿದಾಗ ಮನುಷ್ಯರೇ ಆಗಲಿ, ಪಶುಗಳೇ ಆಗಲಿ, ದನ ಕರುಗಳೇ ಆಗಲಿ, ಹಕ್ಕಿಗಳೇ ಆಗಲಿ, ಹಕ್ಕಿಗಳು ಕೆಲವು ಈ ನೀರು ಕುಡಿದು ಸಾಯ್ತಾ ಇದ್ದಾವೆ. ಇಲ್ಲಿ ದನ ಕರುಗಳಿಗೂ ಹಲವಾರು ರೋಗ.
ಇನ್ನು ಕೆ ಬಳ್ಳೆಕಟ್ಟೆ ಸುತ್ತಮುತ್ತಲಿನ ಹಲವು ಗ್ರಾಮಗಳು ಕಾತ್ರಾಳ ಕೆರೆಯ ನೀರನ್ನ ಅವಲಂಬಿಸಿವೆ. ಜೊತೆಗೆ ನೀರು ಭರ್ತಿಯಾಗಿರುವ ಕಾರಣ ಕೆರೆಯ ಸುತ್ತಮುತ್ತಲಿನ ಹತ್ತಾರು ಕಿಲೋಮೀಟರ್ಗಳ ವ್ಯಾಪ್ತಿಯಲ್ಲಿನ ಕೊಳವೆ ಬಾವಿಗಳು ಕೂಡ ಪುನರಾರಂಭವಾಗಿವೆ. ಆದರೆ ಕೋಳಿ ಫಾರಂ ಮಾಲೀಕರು ಮಾಡ್ತಾ ಇರುವ ಅವಾಂತರದಿಂದಾಗಿ ಸಮಸ್ಯೆ ಉಲ್ಬಣಿಸುತ್ತದೆ. ನೀರು ಕಲುಷಿತಗೊಳಿಸಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಲಾಗಿದೆ. ಈ ಕುರಿತು ಗ್ರಾಮಸ್ಥರಾದ ಧನಂಜಯ ಹೇಳಿದ್ದು ಹೀಗೆ.
ಇವತ್ತಿನವರೆಗೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಈಗ 3 ದಿವಸ ಆದ್ರೂ ಮತ್ತೆ ಯಾವ ಅಧಿಕಾರಿನೂ ಏನು ಅಂತಲೂ ಕೇಳಂಗಿಲ್ಲ. ಈಗ ಕುಡಿಯೋ ನೀರಿಂದ ಏನು ಮಾಡ್ಕೊಂಡಿದ್ರಿ ಅಂತಲೂ ಕೇಳಂಗಿಲ್ಲ. ಊರಲ್ಲಿ ಆಲ್ರೆಡಿ 2-3 ಕೇಸು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾವೆ. ಅಧಿಕಾರಿಗಳು ಬಂದು ಇಲ್ಲ ಸುತ್ತಲೂ ರೌಂಡ್ ಹೊಡೆಯೋದಕ್ಕೆ ಇಬ್ಬರನ್ನ ನೇಮಕ ಮಾಡಬೇಕು ಕೆರೆ ನೀರು ಸೇಫ್ಟಿಗೆ. ಇಲ್ಲ ಅಲ್ಲೇ 4 ಮೂಲೆಗೇನು ಒಂದೊಂದು CC camera ಹಾಕಿ ಇದನ್ನು ಒಂದು ಸಂರಕ್ಷಣೆ ಮಾಡೋದಕ್ಕೆ ನಮಗೆ ನಾವು ರೈತರು ನಾವು ಅವ್ರಿಗೆ ಏನು ಬೇಕಾದನ್ನು ಸಪೋರ್ಟ್ ನಾವು ಕೊಡ್ತೀವಿ, ಸಹಕಾರ ಕೊಡ್ತೀವಿ. ಬೇಕಾದ್ರೆ ಚಂದನ ವಸೂಲಿ ಮಾಡಿ ಕೊಡ್ತೀವಿ. ಆ ಥರ ಹಿಂಗೆ CC camera ಹಾಕಿ ಈ ಥರ ಹಿಂಗೆ ಇದನ್ನು ಮಾಡೋರ್ನ ನಾವು <coughs> ಏನಾರ ಪತ್ತೆ ಹಚ್ಚುತ್ತೀವಿ, ಒಂದು ಅನುಕೂಲ ಆಗ್ತೈತೆ. ಯಾಕಂದ್ರೆ ಇಲ್ಲಿಗೆ ಯಾರು ಹಗಲು ರಾತ್ರಿ ಕಾಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರವಾಗಿ ನಾವು ಅಧಿಕಾರಿಗಳಿಗೆ ನಾವು ಏನು ಸಪೋರ್ಟ್ ಬೇಕು ರೈತರ ಕಡೆಯಿಂದ ನಾವು ಮಾಡ್ತೀವಿ. ಅವ್ರು ಬಂದು ಇದನ್ನು ಆದಷ್ಟು ಸ್ವಚ್ಛಗೊಳಿಸಿ, ಆಮೇಲೆ ಕುಡಿಯೋ ನೀರಿಗೆ ಹೆಚ್ಚಿನ ಆದ್ಯತೆ ಇರೋದ್ರಿಂದ ಇಲ್ಲಿಂದ ಒಂದು 20-25 ಹಳ್ಳಿ ಈ ನೀರನ್ನು ಕುಡಿತೈತೆ. ಅದಕ್ಕೆ ಇನ್ನೂ ಅಧಿಕಾರಿಗಳಿಗೆ ಇನ್ನೂ ಇಷ್ಟೆಲ್ಲ ಆದ್ರೂ ನಾವು ಇಷ್ಟೆಲ್ಲ ಮಾಹಿತಿ ಕೊಟ್ಟರು ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ.
ಒಟ್ಟಾರೆಯಾಗಿ ಕೋಟೆನಾಡು Chitradurga ದ ಕಾತ್ರಾಳ್ ಕೆರೆಯಲ್ಲಿ ನೀರಿದ್ರೂ ಪ್ರಯೋಜನಕ್ಕೆ ಬಾರದ ಸ್ಥಿತಿ ನಿರ್ಮಾಣವಾಗಿದೆ. ದುಷ್ಕರ್ಮಿಗಳು ದುರುದ್ದೇಶದಿಂದಲೇ ಕೆರೆಗೆ ಸತ್ತ ಕೋಳಿಗಳನ್ನು ಎಸೆಯುತ್ತಿದ್ದಾರೆಂಬ ಗಂಭೀರವಾದ ಆರೋಪ ಕೇಳಿಬರುತ್ತಿದೆ. ಹೀಗಾಗಿ ಇನ್ನಾದರೂ ಸಣ್ಣ ನೀರಾವರಿ ಇಲಾಖೆ, ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಕೆರೆಯನ್ನ ಸಂರಕ್ಷಣೆ ಮಾಡಬೇಕಿದೆ.